ಹಾಸನದಲ್ಲಿ ಹೃದಯಾಘಾತಕ್ಕೆ ಇವತ್ತು 50 ವರ್ಷದ ಮಹಿಳೆಯೊಬ್ಬರು ಸಾವನ್ನಪ್ಪಿದ್ದಾರೆ. ಗಾಯಗೊಂಡು ಆಸ್ಪತ್ರೆಗೆ ದಾಖಲಾಗಿದ್ದ ಮಹಿಳೆಗೆ ಹೃದಯಾಘಾತ ಆಗಿದೆ. ಆಸ್ಪತ್ರೆಯ ವಾರ್ಡ್ನಲ್ಲಿ ಏಕಾಏಕಿಯಾಗಿ ಕುಸಿದು ಬಿದ್ದಿದ್ದಾರೆ ಮಹಿಳೆ. ಇದು ಅಪಘಾತ ಪ್ರಕರಣ. ಅಪಘಾತ ಪ್ರಕರಣದಲ್ಲಿಯೂ ಕೂಡ ಹೃದಯಾಘಾತ ಆಗಿದೆ ಅನ್ನೋದು ಸುದ್ದಿ. ಗಾಯಗೊಂಡಿದ್ರು, ಆಸ್ಪತ್ರೆಗೆ ದಾಖಲಾಗಿದ್ರು, ಚಿಕಿತ್ಸೆ ನಡೀತಾ ಇತ್ತು. ಆದರೆ ಆಸ್ಪತ್ರೆಯ ವಾರ್ಡ್ನಲ್ಲಿ ಏಕಾಏಕಿಯಾಗಿ ಕುಸಿದು ಬಿದ್ದಿದ್ದಾರೆ. ಹಾಸನದ ಮಲ್ಲೇಗೌಡ ಸರ್ಕಾರಿ ಜಿಲ್ಲಾಸ್ಪತ್ರೆಯಲ್ಲಿ ನಡೆದಿರುವಂಥ ಘಟನೆ ಇದು. ಅಪಘಾತವಾಗಿ ಆಸ್ಪತ್ರೆಗೆ ದಾಖಲಾಗಿದ್ದ drakshayini, 50 ವರ್ಷ, kartikere ಗ್ರಾಮದ drakshayini ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರೆ. ಕಳೆದ ವಾರ ಬೈಕ್ ಅಪಘಾತದಲ್ಲಿ ಗಂಭೀರವಾಗಿ ಗಾಯಗೊಂಡಿದ್ರು ಮಹಿಳೆ. ಒಂದು ವಾರದಿಂದ ಮಲ್ಲೇಗೌಡ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನಡೀತಾ ಇತ್ತು. ನೋಡಿ, ಏನಾಗುತ್ತೆ ಅಂತ ಹೇಳಿದ್ರೆ ಎಲ್ಲದಕ್ಕೂ ನಾವು ಹೃದಯಾಘಾತ ಅಂತಲೇ ಹೇಳೋಕ್ಕಾಗೋದಿಲ್ಲ ಅಂತ ವೈದ್ಯರು ಸ್ಪಷ್ಟಪಡಿಸಿದ್ರು. ಎಲ್ಲವನ್ನೂ ಹೃದಯಾಘಾತದಿಂದಲೇ ಮೃತಪಟ್ಟಿದ್ದಾರೆ ಅಂತ ಹೇಳೋದು ತಪ್ಪಾಗುತ್ತೆ ಅಂತ ಹೇಳಿದರು. ಇಲ್ಲಿ ಕೂಡ ಅಷ್ಟೇ ನೋಡಿ, ಪ್ರಾಣ ಹೋಗಬೇಕು ಅಂತ ಹೇಳಿದ್ರೆ, ಪ್ರಾಣ ಹೋಗುತ್ತೆ ಅಂದರೆ ಹೃದಯ ಬಡಿತವನ್ನು ನಿಲ್ಲಿಸುತ್ತೆ. ಹೃದಯ ಬಡಿತ ನಿಲ್ಲಿಸಿದೆ ಅಂದ ತಕ್ಷಣ ಹೃದಯಾಘಾತ ಅಂತ ಕನ್ಸಿಡರ್ ಮಾಡಬೇಕಾ ಮಾಡಬಾರ್ದಾ ಹೇಳ್ತಾರೆ. ಯಾಕೆಂತ ಹೇಳಿದ್ರೆ ಬೇರೆ ಬೇರೆ ಕಾಯಿಲೆಗಳಿದ್ರು, ಬೇರೆ ಬೇರೆ ಆರೋಗ್ಯ ಸಂಬಂಧಿ ಸಮಸ್ಯೆಗಳಿದ್ರು, ಕೊನೆಗೆ ಹೃದಯ ನಿಲ್ಲಲೇಬೇಕು, ಪ್ರಾಣ ಹೋಗಲೇಬೇಕು ಅಂತ. ಅದೆಲ್ಲವೂ ಕೂಡ ಹೃದಯಾಘಾತದ ಕಾರಣಕ್ಕೇ ಆಗಿದೆ ಅನ್ನೋದು ತಪ್ಪು ಅನ್ನೋದು ವೈದ್ಯರು ಹೇಳ್ತಾ ಇದ್ರು. ಇದು ಕೂಡ ಅದೇ ರೀತಿ ಅಂತ ಕಾಣಿಸುತ್ತೆ. ಅಪಘಾತ ಆಗಿತ್ತು, ಗಾಯಗೊಂಡಿದ್ರು, ಚಿಕಿತ್ಸೆ ನಡೀತಾ ಇತ್ತು, ಈ ಮಧ್ಯೆ heart attack ಆಗಿದೆ ಅನ್ನೋದು ವಿಚಾರ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ವೈದ್ಯರು ಏನು ಹೇಳ್ತಾರೆ, ಮರಣೋತ್ತರ ಪರೀಕ್ಷೆಯಲ್ಲಿ ಏನು ಬರುತ್ತೆ ನೋಡಬೇಕಾಗಿದೆ.